ರಾಜ್ಯದ ಬಹುತೇಕ ಭಾಗಗಳಲ್ಲಿ ಬರದಿಂದ ನೀರಿನ ಮೂಲಗಳು, ಕೆರೆ, ಬಾವಿಗಳಲ್ಲಿ ನೀರು ಬತ್ತಿದೆ. ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದೆ. ಇದೇ ರೀತಿ ಧಾರವಾಡ ಜಿಲ್ಲೆಯಲ್ಲಿಯೂ ಸಹ ಕುಡಿಯುವ ನೀರಿನ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮಳೆಯ ಕೊರತೆಯಿಂದಾಗಿ ಜಿಲ್ಲೆಯಲ್ಲಿ ಕೆರೆ ಬಾವಿಗಳೆಲ್ಲ ಬತ್ತಿ ತಿಂಗಳುಗಳ ಮೇಲಾಗಿದೆ. ಜನ ಜಾನುವಾರುಗಳಿಗೆ ತಿನ್ನಲು ಮೇವಿಲ್ಲದೆ, ಕುಡಿಯಲು ನೀರಿಲ್ಲದೆ ಬಿಸಿಲಿನ ತಾಪಕ್ಕೆ ಕಂಗಾಲಾಗಿದೆ. ಜಿಲ್ಲೆಯ ಕಲಘಟಗಿ ತಾಲೂಕಿನ ಮಸಳಿಕಟ್ಟಿ ಗ್ರಾಮದ ಪ್ರಾಣಿ ಪಕ್ಷಿಗಳಿಗೆ ಆಸರಿಯಾಗಿದ್ದ ತಟ್ಟಿಹಳ್ಳ ಬರಗಾಲದಿಂದ ಬತ್ತಿ ಹೋಗಿದ್ದು, ಕುಡಿಯಲು ಸಹ ನೀರಿಲ್ಲದೆ ಬಿಸಿಲ ತಾಪಕ್ಕೆ ಒದ್ದಾಡುವಂತಾಗಿದೆ. ಪ್ರಾಣಿ ಪಕ್ಷಿಗಳ ಈ ಧರ್ಮ ಸಂಕಟ ನೋಡಲಾರದೆ ಇಲ್ಲೊಬ್ಬ ರೈತ ಮಾಡಿದ ಕೆಲಸವನ್ನ ನೋಡಿದ್ರೆ ಆಶ್ಚರ್ಯ ಪಡ್ತೀರಾ.
ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಈ ಸುಳಿಕಟ್ಟಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತ ಮೊಸಳೆಕಟ್ಟಿ ಒಂದು ಈ ಒಂದು ತಟ್ಟಿ ಹಳ್ಳ, ಇದು ಸುಮಾರು ಹಳಿಯಾಳ ತಾಲೂಕಿನ ಒಂದು ತಟ್ಟಿ ಹಳ್ಳ ಮತ್ತು ಮೊಸಳೆ ಧಾರವಾಡ ಜಿಲ್ಲೆಯ ಲಾಸ್ಟ್ ಕೊನೆ ಬೌಂಡ್ರಿ. ಈ ಒಂದು ಗೋವಿಂದ್ ಗುಂಡ್ಕಲ್ ಅವರ ಹೊಲದ ಪಕ್ಕದಲ್ಲಿ ನಾವು ಇವತ್ತಿದ್ದೇವೆ. ಯಾಕಪ್ಪ ಅಂದ್ರೆ ಇದು ನೀರು ಆ ಗೋವಿಂದ್ ಗುಂಡ್ಕಲ್ ಅವರು ಬೋರು ಆ ದಯಾಮಯ ಆದಂತ ದೇವರು ಅವರಿಗೆ ನೀರು ಕಳುಹಿಸಿಕೊಟ್ಟಿದ್ದಾನೆ. ಅವ್ರು ತಮ್ಮ ಸ್ವಂತ ಹೊಲಕ್ಕಲ್ಲದೆ ಇಡೀ ಇಲ್ಲಿ ಪ್ರಾಣಿ ಪಕ್ಷಿ ಎತ್ತುಗಳು ಸುಮಾರು ಇಲ್ಲಿ ತಟ್ಟಿಗೇರಿ ಅಂತ ಗ್ರಾಮ ಇದೆ. ಆ ಒಂದು ಹಳ್ಳಿಯ ಜನ ಜಾನುವಾರುಗಳು ಪ್ರಾಣಿ ಪಕ್ಷಿಗೆ ಒಂದು ತಮ್ಮ ಹೊಲದಂತ ನೀರು ತಮಗೆ ಪೀಕ್ ಒಣಗಿದ್ರು ಆತು, ಮೊದಲು ನಾವು ಪ್ರಾಣಿ ಪಕ್ಷಿಗೆ ನೀರು ಬೇಕಂತೇಳಿ ಈ ಒಂದು ರೈತ ಆ ಒಂದು ಉದಾರವಾಗಿ ಈ ಒಂದು ಹಳ್ಳಕ್ಕೆ ನೀರು ಬಿಟ್ಟು ಪ್ರಾಣಿ ಪಕ್ಷಿಗೊಂದು ದಯಾಮರಣ ಪ್ರಾಣಿ ಪಕ್ಷಿಗಳ ದಾಹವನ್ನು ನೀಗಿಸ್ತಾರೆ. ಅವರಿಗೆ ದೇವರು ಒಳ್ಳೇದು ಮಾಡ್ಲಿ. ಒಬ್ಬ ಭಗೀರಥ ಅಂತ ನಾವು ಈ ಗೋವಿಂದ ಗುಂಡ್ಕಲ್ ಅವರಿಗೆ ನಾವು ಹೇಳ್ಬೋದು. ನಾನು ಪವಿತ್ರ ಮೆತ್ತಗೌಡ ಅಂತೇಳಿ ಧಾರವಾಡ ಜಿಲ್ಲೆಯ ರೈತ ಮುಖಂಡರು.
ಹೌದು, ಸುಮಾರು ದಿನಗಳಿಂದ ಬರಿದಾಗಿದ್ದ ತಟ್ಟಿಹಳ್ಳಕ್ಕೆ ಕಲಘಟಗಿಯ ತಾಲೂಕಿನ ಗೋವಿಂದ ಗುಂಡಕಲ್ ಎಂಬ ರೈತನೊಬ್ಬ ಹಳ್ಳದ ಪಕ್ಕದಲ್ಲಿದ್ದ ತಮ್ಮ ಹೊಲದಲ್ಲಿನ ಕೊಳವೆ ಬಾವಿಯಿಂದ ನೀರು ಹಾಯಿಸುವ ಮೂಲಕ ಪ್ರಾಣಿ ಪಕ್ಷಿಗಳ ದಾಹವನ್ನ ತಣಿಸಿ ಮಾನವೀಯತೆ ಮೆರೆದಿದ್ದಾರೆ.
ಈ ಒಂದು ಸುಂದರ ಸಂಜೆ ಕಾರ್ಯಕ್ರಮದಲ್ಲಿ ಗೋವಿಂದ್ ಗುಂಡ್ಕಲ್ ಅವರ ಇಲ್ಲಿ ಹೊಲ ಇದೆ ಮತ್ತು ಇದು ತಟ್ಟಿ ಹಳ್ಳ ಅಂತಾರೆ ಇದಕ್ಕೆ. ಹಳಿಯಾಳ ಮತ್ತು ಧಾರವಾಡ ಮಧ್ಯದಲ್ಲಿ ಇರುವಂತ ಕಾರವಾರ ಮತ್ತು ಧಾರವಾಡ ಮಧ್ಯಂತ ಈ ಒಂದು ದೊಡ್ಡ ಹಳ್ಳ ಇದು. ಈ ಒಂದು ಹಳ್ಳದಲ್ಲಿ ಈ ಸಲ ಭೀಕರ ಬರಗಾಲ ಇರೋದ್ರಿಂದ ಇಲ್ಲಿ ಜಾ ಜಾನುವಾರುಗಳಿಗೆ ಮತ್ತು ಪಶು ಪಕ್ಷಿಗಳಿಗೆ ಎಲ್ಲಿಯೂ ನೀರಿಲ್ಲ. ಅಂತ ಒಂದು ಸಕಲ ಜೀವರಾಶಿಗೆ ಬೇಕಾದ ನೀರನ್ನು ನಮ್ಮ ಇಲ್ಲಿ ಒಬ್ಬ ಮುಗ್ಧ ರೈತ ಈ ಒಂದು ಸಂಕಷ್ಟ ತಾಳದೆ ತನ್ನ ಹೊಲದಂತ ನೀರನ್ನು ತನ್ನ ಬೆಳೆ ಆದ್ರೂ ನಾಶವಾಗ್ಲಿ ಈ ಪ್ರಾಣಿ ಪಕ್ಷಿಗಳ ಜೀವ ಉಳಿಸ್ಬೇಕಾಗಿ ತನ್ನ ಉದಾರ ಮನಸ್ಸಿನಿಂದ ಈ ಒಂದು ದೊಡ್ಡ ಹಳ್ಳವನ್ನೇ ತುಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ಭಗವಂತ ಒಳ್ಳೆಯದು ಮಾಡ್ಲಿ, ಇನ್ನೂ ಅವರಿಗೆ ಉತ್ತರತವಾಗಿ ಅಭಿವೃದ್ಧಿ ಹೊಂದಲಿ ಅಂತೇಳಿ ನಾನು ನಮ್ಮ ರೈತ ಸಂಘಟನೆ ಪರವಾಗಿ ಮತ್ತು ಇಡೀ ನಮ್ಮ ಜಿಲ್ಲಾ ಘಟಕದ ರೈತರಿಂದ ಎಲ್ಲರಿಗೂ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಬೇಡ್ಕೊಳ್ತೇನೆ. ಇನ್ನೊಂದಂದ್ರೆ ಇದು ಅವರಿಗೆ ಸ್ವಂತವಾಗಿ ಬಂದಿದೆ ಬುದ್ಧಿ. ರೈತರು ಇವತ್ತು ನೀರು ಕುಡ್ಲಿಕ್ಕೆ ಸಹಿತ ಕೊಡೋಂಗಿಲ್ಲ, ಒಬ್ರು ಹೊಲಕ್ಕೊಬ್ರು ಕೊಡೋದಿಲ್ಲ ಅಂತ ಉದಾರವಾಗಿ ಮನಸ್ಸು ಮಾಡಿದಂತ ಇಂಥ ರೈತರಿರ್ಬೋದು. ಮೊನ್ನೆ ಹಾವೇರಿಯಲ್ಲಿ ಒಬ್ಬ ನಮ್ಮ ಸಿದ್ದಾಪುರ ಅಂತೇಳಿ ನಮ್ಮ ರಾಜ್ಯ ರೈತ ಸಂಘಟನೆ ಜಿಲ್ಲಾ ಅಧ್ಯಕ್ಷರು ಅವರು, ಹಾವೇರಿ ಅವರು ಸಿದ್ದಾಪುರ, ಅವರು ವರ್ಧಾ ನದಿಯನ್ನು ತುಂಬಿಸಾಕತ್ತಾರ. ಅಲ್ಲಿ ಇಡೀ ಜಾನುವಾರುಗಳಿಗೆ ಅವರು ನೀರು ಉಣ್ಸಾಕತ್ತಾರ ಅಂತ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಒಬ್ಬ ರೈತರು ಇರ್ತಾರ. ಅದಕ್ಕಾಗಿ ನಮ್ಮ ಸಂಘಟನೆ ವತಿಯಿಂದ ಇವರಿಗೆ ಪ್ರೋತ್ಸಾಹ ಮಾಡ್ಲಿಕ್ಕೆ ಇವತ್ತು ನಾವು ಎಲ್ಲ ಸನ್ಮಾನ ಮಾಡಿದ್ದೇವೆ. ಅವರಿಗೆ ಇನ್ನೊಂದು ಸಾರಿ ದೇವರು ಒಳ್ಳೇದು ಮಾಡ್ಲಿ ಅಂತೇಳಿ ನಾನು ಬೇಡಿಕೊಳ್ತೇನೆ. ನನ್ನ ಹೆಸರು ಪರಶುರಾಮ ಎತ್ತಿನಗುಡಿ ಅಂತೇಳಿ, ಧಾರವಾಡ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಬರಗಾಲದಿಂದ ಬರಿದಾಗಿರುವ ತಟ್ಟಿಹಳ್ಳಕ್ಕೆ ತಮ್ಮ ತೋಟದ ಕೊಳವೆ ಬಾವಿ ನೀರನ್ನ ಹರಿಸುವ ಮೂಲಕ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾಗಿದ್ದು, ರೈತ ಮುಖಂಡ ಪರಶುರಾಮ್ ಎತ್ತಿನಗುಡ್ಡ ಹಾಗೂ ಗ್ರಾಮಸ್ಥರಿಂದ ರೈತನಿಗೆ ಕಿರುಕಾಣಿಕೆಯನ್ನ ನೀಡುವ ಮೂಲಕ ಸನ್ಮಾನ ಮಾಡಿದ್ದಾರೆ.